ಅಮ್ಮ, ಅಮ್ಮ, ಅಂಜಲಿ, ಇದೇನಮ್ಮ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಒಂದು ಫೋನು ಮಾಡಲಿಲ್ಲ, ಏನ್ ಸಮಾಚಾರ? ಅಮ್ಮ, ಅಣ್ಣ ಬೆಳಗ್ಗೆನೆ ನನಗೆ ಫೋನ್ ಮಾಡಿ ಈಗಿಂದೀಗಲೇ ಹೊರಟು ಬಾ ಅಂತ ಹೇಳ್ದ, ಅದಕ್ಕೆ ಬಂದೆ. ಏನು, ಪ್ರಜ್ವಲ್ ಫೋನ್ ಮಾಡಿ ಹೊರಟು ಬಾ ಅಂತ ಹೇಳದ್ನಾ? ಹೌದಮ್ಮ, ಏನೋ ಮಾತಾಡಬೇಕು ಅಂತ ಹೇಳ್ದ, ಅದಕ್ಕೆ ಬಂದೆ. ಪ್ರಜ್ವಲ್, ಪ್ರಜ್ವಲ್!
ಓ ಅಂಜಲಿ, ಬಂದ್ಯಾ? ಸರಿಯಾದ ಸಮಯಕ್ಕೆ ಬಂದಿದ್ಯಾ. ಅಪ್ಪ ಹೇಗೂ ಮನೇಲಿಲ್ಲ, ಅವ್ರು ಬರೋ ಅಷ್ಟರಲ್ಲಿ ಮಾತುಕತೆ ಆಗಬೇಕು.
ಅಲ್ಲ ಕಣೋ, ಬೆಳಿಗ್ಗೆ ಬೆಳಿಗ್ಗೆನೆ ಅಂಜಲಿಗೆ ಫೋನ್ ಮಾಡಿ ಈಗಿಂದೀಗಲೇ ಹೊರಟು ಬಾ ಅಂತ ಹೇಳಿದ್ಯಂತೆ, ಏನ್ ಮಾತುಕತೆ ಮಾಡ್ಬೇಕು?
ಹೇಳ್ತೀನಿ, ಹೇಳಕ್ಕೆ ಅಂತಾನೆ ಅಂಜಲಿನ ಬರಕ್ ಹೇಳಿದ್ದು. ಒಂದ್ ನಿಮಿಷ ನೀವಿಬ್ರು ಕೂತಿರಿ, ಅಷ್ಟರಲ್ಲಿ ನಾನು ಪ್ರಾರ್ಥನಾನ ಕರ್ಕೊಂಡು ಬರ್ತೀನಿ. ಇದೇನ್ ಅಂಜಲಿ, ನಿಮ್ಮ ಅತ್ತಿಗೆ ಬಂದ್ರು, ನಿನ್ ಮುಖದಲ್ಲಿ ನಗುನೇ ಕಾಣಿಸ್ತಿಲ್ಲ. ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಕ್ಕಾಗದೆ ತಲೆ ತಗ್ಗಿಸ್ಕೊಂಡು ಕೂತಿದ್ಯಾ? ಇಲ್ಲಿ ನೋಡು ಅಂಜಲಿ, ನಾನು ಯಾಕೆ ನಿನ್ನ ಇಲ್ಲಿಗೆ ಬರಕ್ ಹೇಳ್ದೆ ಅಂದ್ರೆ, ಕೆಲವೊಂದು ವಿಚಾರಗಳನ್ನ ನಾನು ನಿನ್ನ ಹತ್ರ, ಅಮ್ಮನ ಹತ್ರ, ಪ್ರಾರ್ಥನಾ ಹತ್ರ ಮಾತಾಡಬೇಕು, ಅದಕ್ಕೆ ಇಲ್ಲಿಗೆ ಬರಕ್ ಹೇಳ್ದೆ.
ಇನ್ನೇನ್ ಮಾತಾಡ್ತೀಯೋ? ನೀವು ಮೂರ್ ಜನ ಒಬ್ರಿಗೊಬ್ರು ಯಾಕೆ ಮಾತಾಡ್ತಾ ಇಲ್ಲ ಅಂತ ಇಷ್ಟೇ ತಾನೇ?
ಇಷ್ಟೇ ತಾನೇ ಅಲ್ಲಮ್ಮ, ಅದೇ ದೊಡ್ಡ ಸಮಸ್ಯೆ ಆಗಿರೋದು. ಒಬ್ಬೊಬ್ರು ಒಂದೊಂದ್ ದಿಕ್ಕಾದ್ರೆ ಏನ್ ಚೆನ್ನಾಗಿರುತ್ತೆ ಹೇಳು? ಅಲ್ಲಮ್ಮ, ನೀವು ಮೂರು ಜನನು ಎಷ್ಟು ಚೆನ್ನಾಗಿದ್ರಿ ಅಲ್ವಾ? ಈಗ ಒಬ್ರಿಗೆ ಕಂಡ್ರೆ ಒಬ್ರಿಗೆ ಆಗಲ್ಲ ಅನ್ನೋ ಥರ ಇದೀರಲ್ಲ, ಇದಕ್ಕೆ ಏನ್ ಕಾರಣ?
ನೋಡು, ನಾನು ಎಲ್ಲಾ ಕಾರಣನೂ ನಿನ್ನೆನೆ ನಿನ್ನ ಹತ್ರ ಹೇಳಾಗಿದೆ, ಮತ್ತೆ ಮತ್ತೆ ಅದೇ ವಿಷಯನ ಕೆದ್ಕೊಂಡ್ ಬರ್ಬೇಡ.
ಹೌದಮ್ಮ, ನಿನ್ನೆನೆ ನೀನು ಏನು ಅಂತ ನನಗೆ ಹೇಳಿದ್ಯಾ, ಪ್ರಾರ್ಥನಾನು ಹೇಳಿದಾಳೆ, ಅಂಜಲಿನೂ ಹೇಳಿದಾಳೆ. ನೀವು ಮೂರು ಜನನು ಎಂತ ದೊಡ್ಡ ತಪ್ಪು ಮಾಡಕ್ ಹೊರಟಿದ್ದೀರಾ ಅಂತ ಹೇಳಕ್ ನೀವು ಮೂವರ್ನು ಇಲ್ಲಿ ನಾನು ಕೂರಿಸ್ಕೊಂಡಿರೋದು.
ಅಂದ್ರೆ?
ಅಲ್ಲ ಕಣಮ್ಮ, ನೀನು, ಪ್ರಾರ್ಥನಾ, ಅಂಜಲಿ ಮೂರು ಜನನು ಮೊದಲು ಎಷ್ಟು ಒಗ್ಗಟ್ಟಾಗಿ ಒಟ್ಟಿಗೆ ಇರ್ತಿದ್ರಿ. ನೀನೇನು ಅಂತ ಪ್ರಾರ್ಥನಂಗೆ ಗೊತ್ತು, ಪ್ರಾರ್ಥನಾ ಏನು ಅಂತ ನಿನಗೂ ಅಂಜಲಿಗೂ ಇಬ್ರಿಗೂ ಗೊತ್ತು. ಹಾಗೆ ಅಂಜಲಿ ಅಂತೂ ಪ್ರಾರ್ಥನಾನ ತುಂಬಾ ಇಷ್ಟಪಡ್ತಿದ್ಲು. ಹೀಗಿರ್ಬೇಕಾದ್ರೆ ಯಾರೋ ಒಬ್ರು ಬಂದು ಏನೋ ಹೇಳ್ತಾರೆ ಅಂದಾಗ ಅದನ್ನ ನೀವೆಲ್ಲ ಹೇಗೆ ನಂಬುದ್ರಿ?
ಅಂದ್ರೆ ನಿನ್ ಮಾತಿನ ಅರ್ಥ ಏನು? ಶಾರದಾ ನನ್ನ ಹತ್ರ ಆ ರೀತಿ ಹೇಳಿದ್ಲು ಅಂತ ನೀನು ಅವಳನ್ನ ದೂರ್ತಾ ಇದ್ಯಾ, ಈಗ ನಮ್ಮನ್ನು ದೂರ್ತಾ ಇದ್ಯಾ?
ಅಮ್ಮ, ಶಾರದಾ ಚಿಕ್ಕಮ್ಮ ನಿನ್ನ ಹತ್ರ ಮಾತ್ರ ಅಲ್ಲ, ಅಂಜಲಿ ಹತ್ರನೂ ಏನೇನೋ ಹೇಳಿದ್ದಾರೆ, ಪ್ರಾರ್ಥನಾ ಹತ್ರನೂ ಏನೇನೋ ಹೇಳಿದ್ದಾರೆ. ಅದಕ್ಕೆ ನಿಮ್ ಮೂರು ಜನಕ್ಕೂ ಈ ವಿಷಯ ಗೊತ್ತಾಗ್ಬೇಕು ಅಂತಾನೆ ನಾನು ಅಂಜಲಿನ ಇಲ್ಲಿಗೆ ಬರೋಕ್ ಹೇಳಿದ್ದು.
ಏನ್ ಹೇಳ್ತಿದ್ಯೋ ನೀನು? ಪ್ರಜ್ವಲ್, ಶಾರದಾ ಚಿಕ್ಕಮ್ಮ ಪ್ರಾರ್ಥನಾ ಹತ್ರ ಏನ್ ಹೇಳಿದ್ರು, ಅಂಜಲಿ ಹತ್ರ ಏನ್ ಹೇಳಿದ್ರು, ಹಾಗೆ ಅವ್ರ ಅಮ್ಮನ ಹತ್ರ ಏನ್ ಹೇಳಿದಾರೆ, ಎಲ್ಲಾ ವಿಷಯನೂ ಹೇಳ್ತಾನೆ. ಹೌದಾ, ನಿಜವಾಗ್ಲೂ ಶಾರದಾ ಇದನ್ನೆಲ್ಲ ಹೇಳಿದ್ಲಾ?
ಕೇಳು, ಅಂಜಲಿ ನಿನ್ ಪಕ್ಕನೇ ಕೂತಿದ್ದಾಳೆ ತಾನೆ, ಕೇಳು ಚಿಕ್ಕಮ್ಮ ಹೇಳಿದ್ರೋ ಇಲ್ವೋ ಅಂತ.
ಹೌದಮ್ಮ, ಶಾರದಾ ಚಿಕ್ಕಮ್ಮ ನನ್ನ ಹತ್ರ ಬಂದು ಪ್ರಾರ್ಥನಾ ಪ್ರಜ್ವಲ್ ಹತ್ರ ನಿನ್ ಮೇಲೆ ಏನೇನೋ ಚಾಡಿ ಹೇಳ್ತಾ ಇದ್ರು ಅಂತ ಹೇಳಿದ್ರು.
ಆದ್ರೆ ಪ್ರಾರ್ಥನಾ ಅಂಜಲಿ ಬಗ್ಗೆ ನನ್ನ ಹತ್ರ ಏನೂ ಹೇಳಿಲ್ಲ. ನಾನು ಮತ್ತೆ ಪ್ರಾರ್ಥನಾ ಮಾತಾಡ್ಕೊಂಡೇ ಇಲ್ಲ. ಪ್ರಾರ್ಥನಾ, ನಿನಗೆ ನಮ್ಮ ಶಾರದಾ ಚಿಕ್ಕಮ್ಮ ಏನೇನು ಹೇಳಿದ್ರು ಅನ್ನೋದನ್ನ ನಿಮ್ಮ ಅತ್ತೆಗೂ ನಾದ್ನಿಗೂ ಹೇಳು.
ಅವತ್ತು ಮೇಕಪ್ ಸೆಟ್ಟು ಅಂಜಲಿನೇ ತಗೊಂಡು ಹೋಗ್ತೀನಿ ಅಂತ ಹೇಳಿದ್ಲಲ್ಲ, ಅದಕ್ಕೆ ನೀವು ಆಯ್ತು ಬಿಡು ತಗೊಂಡು ಹೋಗು ಅಂತ ಹೇಳಿದ್ರಲ್ಲ, ಅದಾದ್ಮೇಲೆ ಶಾರದಾ ಚಿಕ್ಕಮ್ಮ ನನ್ನ ಹತ್ರ ಹೇಳಿದ್ರು, ನೀನ್ ದುಡ್ಡು ಕೊಟ್ಟಿದ್ದಿದ್ರೆ ಇಲ್ಲೇ ಇಟ್ಟು ಹೋಗಿರೋಳು, ಅವಳು ತಾನೇ ದುಡ್ಡು ಕೊಟ್ಟಿದ್ದು, ಅದಕ್ಕೆ ತಗೊಂಡು ಹೋದ್ಲು ಅಷ್ಟೇ. ಇಷ್ಟಾದ್ರೂ ನಿಮ್ಮತ್ತೆ ಒಂದ್ ಮಾತು ಪ್ರಾರ್ಥನೆಗೆ ಬೇಕಲ್ವೇನೆ ಅಂತ ಕೇಳಲಿಲ್ಲ. ಅಮ್ಮ ಮಗಳು ಇಬ್ರು ನಿನ್ನ ಚೆನ್ನಾಗಿ ಆಟ ಆಡಿಸ್ತಿದಾರೆ, ನೀನ್ ಅವ್ರ ಆಟಕ್ಕೆ ಬಲಿ ಆಗ್ತಿದ್ಯಾ ಅಷ್ಟೇ ಅಂತ ಹೇಳಿದ್ರು. ಅವ್ರು ಹೇಳಿದ್ದಕ್ಕೂ ನೀವಿಬ್ರು ನಡ್ಕೊಂಡಿದ್ದಕ್ಕೂ ಸರಿ ಹೋಯ್ತು. ಅದಕ್ಕೆ ನನಗೆ ತುಂಬಾ ಬೇಜಾರಾಗಿದ್ದು. ಹೌದಾ? ಮತ್ತೆ ನನ್ನ ಹತ್ರ ಹೇಳಿದ್ಲು, ನೀನು ಪ್ರಾರ್ಥನಾನ ತುಂಬಾ ತಲೆ ಮೇಲೆ ಕೂರಿಸ್ಕೊಂಡ್ಬಿಟ್ಟಿದ್ಯಾ, ಆಡಿದ್ದೆ ಆಟ ಆಡ್ತಾಳೆ ಅವಳು, ಹಾಗೆ ಹೀಗೆ ಅಂತ. ಅದು ಅಲ್ಲದೆ ನಿಮ್ಮ ಹಳೆ ಮನೆ ಉಳಿಸ್ಕೊಂಡಿರೋದು, ನಾಳೆ ನಿನ್ನ ಭಾವನ ಇಬ್ರು ಯಾವ್ದಾದ್ರು ಒಂದ್ ಮೂಲೆ ಗುಂಪು ಮಾಡಿ ಒಂದ್ ಮನೇಲಿ ಹಾಕಕ್ಕೆ ಹಾಗೆ ಹೀಗೆ ಅಂತ ಎಲ್ಲ ಹೇಳಿದ್ಲು.
ನೋಡಿದ್ಯಮ್ಮ, ಅಪ್ಪ ನಿನಗೆ ಒಂದು ಸಾವಿರ ಸರಿ ಹೇಳಿದ್ದಾರೆ ಶಾರದನ್ನ ನಂಬೇಡ, ಅವಳು ಸರಿ ಇಲ್ಲ ಅಂತ. ಆದರೂ ನೀನು ಅಪ್ಪನ ಮಾತು ಕೇಳ್ದೇನೆ ತಂಗಿ ತಂಗಿ ಅನ್ಕೊಂಡು ಅವ್ರ ಮಾತನ್ನೇ ನಂಬ್ಕೊಂಡು ಬಂದೆ. ಇವಾಗ ಇದಕ್ಕೆ ಏನು ಹೇಳ್ತೀಯಾ?
ಅಲ್ಲ, ಅವಳು ಏನೋ ಗೊತ್ತಿಲ್ಲದೆ.
ಏನಮ್ಮ ಏನು ಗೊತ್ತಿಲ್ಲದೆ? ಎಲ್ಲ ಗೊತ್ತಿದ್ದೇ ಮಾಡಿರೋದು. ನಿನಗೆ ಇನ್ನೂ ಒಂದು ವಿಚಾರ ಗೊತ್ತಾ? ಶಾರದಾ ಚಿಕ್ಕಮ್ಮ ಊರಿಗೆ ಹೋದ್ಮೇಲೆ ನನಗೆ ಸಂತೋಷ ಫೋನ್ ಮಾಡಿದ್ದ. ಮನೇಲಿ ಎಲ್ಲರೂ ಹೇಗಿದ್ದೀರಾ ಅಂತ ಕೇಳ್ದ. ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳ್ದೆ. ಇವತ್ತು ತಾನೇ ನಿಮ್ಮಮ್ಮ ಊರಿಗೆ ಹೋದ್ರು ಅಂತ ಹೇಳ್ದೆ. ಅದಕ್ಕೆ ಅವನೇನಂತ ಗೊತ್ತಾ? ಅಮ್ಮ ನನಗೆ ಫೋನ್ ಮಾಡಿದ್ರು, ಅದಕ್ಕೆ ನಾನು ನಿನಗೆ ಮಾಡಿದೆ, ಅಮ್ಮ ಕೊಟ್ಟಿದ್ದ ಗಡಿಯಾರ ಚೆನ್ನಾಗಿದ್ಯಾ ಅಂತ ಕೇಳ್ದ. ಗಡಿಯಾರನ? ಶಾರದಾ ಚಿಕ್ಕಮ್ಮ ಎಲ್ಲಿ ಗಡಿಯಾರ ಕೊಟ್ರು ಅಂತ ನಾನು ಅನ್ಕೊಂಡೆ. ಆ ರೀತಿ ಏನಾದ್ರೂ ಇದ್ರೆ ಮನೇಲಿ ಯಾರಾದ್ರೂ ಒಬ್ರು ನನ್ನ ಹತ್ರ ಹೇಳ್ತಿದ್ರಲ್ವಾ? ಪ್ರಾರ್ಥನಾನ ಕರೆದು ಕೇಳ್ದೆ, ಗೃಹ ಪ್ರವೇಶಕ್ಕೆ ಬಂದಿರ್ಲಿಲ್ವಲ್ಲ ಚಿಕ್ಕಮ್ಮ, ಇವಾಗ ಏನಾದ್ರೂ ಗಿಫ್ಟ್ ತಗೊಂಡ್ ಬಂದಿದ್ರಾ ಅಂತ. ಇಲ್ಲ ಅಂದು. ಸಂತೋಷ ಚಿಕ್ಕಮ್ಮನ ಅಕೌಂಟ್ಗೆ ಐದ್ ಸಾವಿರ ರೂಪಾಯಿ ಹಾಕಿದ್ನಂತೆ. ಹೇಗೂ ದೊಡ್ಡಮ್ಮನ ಮನೆಗೆ ಹೋಗ್ತೀಯಲ್ಲ, ಗೃಹ ಪ್ರವೇಶಕ್ಕಂತೂ ಹೋಗಕ್ಕಾಗ್ಲಿಲ್ಲ, ಐದ್ ಸಾವಿರ ರೂಪಾಯಿಂದ ಏನಾದ್ರೂ ಗಿಫ್ಟ್ ತಗೊಂಡು ಹೋಗು ಅಂತ. ನಿನ್ ತಂಗಿ ಅವ್ರ ಮಗನ ಹತ್ರ ನಾನು ಸುಮತಿಗೆ ಐದ್ ಸಾವಿರ ರೂಪಾಯಿಂದು ದೊಡ್ಡ ಗಡಿಯಾರ ಕೊಟ್ಟು ಬಂದಿದ್ದೀನಿ ಅಂತ ಹೇಳಿದಾಳೆ. ನಿನಗೆ ಗೊತ್ತಾ ಅದು?
ಮತ್ತೆ ಐದ್ ಸಾವಿರ ರೂಪಾಯಿ?
ಐದ್ ಸಾವಿರ ರೂಪಾಯಿ ಅವರೇ ಇಟ್ಕೊಂಡಿದ್ದಾರೆ. ಸಂತೋಷಂಗೆ ಗೊತ್ತಾದ್ರೆ ಬೈತಾನೆ ಅಂತ ಗಡಿಯಾರ ಗಿಫ್ಟ್ ಕೊಟ್ಟೆ ಅಂತ ಸುಳ್ಳು ಹೇಳಿದ್ದಾರೆ. ಸಂತೋಷ ನನಗೆ ಫೋನ್ ಮಾಡಿ ಟೈಮ್ ನೋಡಿದಾಗ್ಲೆಲ್ಲ ನಿಮಗೆ ನಾನೇ ನೆನಪಾಗ್ತೀನಿ ಅಂತ ಹೇಳ್ದ. ಏನಕ್ಕೆ ಆ ರೀತಿ ಹೇಳ್ತಾ ಇದ್ದಾನೆ ಅಂತ ನನಗೆ ಅರ್ಥನೇ ಆಗ್ಲಿಲ್ಲ. ಆಮೇಲೆ ಗೊತ್ತಾಯ್ತು
ಅಲ್ಲ ಅಣ್ಣ, ನಾವೆಲ್ಲ ಚೆನ್ನಾಗಿದ್ರೆ ಚಿಕ್ಕಮ್ಮಂಗೇನ್ ಪ್ರಾಬ್ಲಮ್?
ಅವ್ರು ಯಾರ ಜೊತೆನೂ ಚೆನ್ನಾಗಿರಲ್ವಲ್ಲ ಅಂಜಲಿ, ಅದಕ್ಕೆ ಇನ್ನೊಬ್ರ ಜೊತೆ ಚೆನ್ನಾಗಿದ್ರೆ ಸಹಿಸ್ಕೊಳ್ಳಲ್ಲ.
ಅಲ್ಲ, ನಿಮ್ ಮೂರ್ ಜನಕ್ಕೆ ಏನಾಗಿದೆ ಅಂತ ಒಬ್ರಿಗೊಬ್ರು ಅಷ್ಟು ಚೆನ್ನಾಗಿದ್ದೀರಾ? ಯಾರೋ ಮೂರನೇವ್ರು ಬಂದು ಏನೋ ಹೇಳ್ತಾರೆ ಅಂತ ನಿಮ್ ಸಂಬಂಧಕ್ಕೆ ನೀವುಗಳು ಯಾಕೆ ಕಲ್ಲು ಹಾಕೋತಿದ್ದೀರಾ?
ಆದ್ರೂ ಶಾರದಾ ಈ ರೀತಿ ಎಲ್ಲ ಮಾಡಿದಳ, ನನಗಂತೂ ನಂಬಕ್ಕೆ ಆಗ್ತಾ ಇಲ್ಲ.
ಹ್ಮ್ ನೀನ್ ಹೀಗೆ ನಂಬ್ದೆ ನಂಬ್ದೆ ಅವ್ರನ್ನ ನಂಬ್ಕೊಂಡು ಕೂತ್ಕೊಂಡಿರೋ ಹೊತ್ತಿಗೆ ಅವರು ಇವತ್ತು ನಮ್ಮನೆ ಪರಿಸ್ಥಿತಿ ಈ ರೀತಿ ಮಾಡಿ ಹೋಗಿರೋದು.
ಸಾರಿ ಅಣ್ಣ, ಸಾರಿ ಅದಕ್ಕೆ. ಶಾರದಾ ಚಿಕ್ಕಮ್ಮನ ಮಾತು ನಂಬ್ಕೊಂಡು ನಾನು ನಿಮ್ಮನ್ನ ಮಾತಾಡಿಸ್ತಾನೆ ಇರಲಿಲ್ಲ. ನಾನು ಅದಕ್ಕೆ ತಾನೇ ನಿನ್ನನ್ನು ಮಾತಾಡಿಸ್ತಾ ಇದ್ದಿದ್ದು. ನನ್ನ ಎಲ್ಲರೂ ಕ್ಷಮಿಸ್ಬಿಡಿ. ಪ್ರಜ್ವಲ್ ಅಂಜಲಿಗೆ ಪ್ರಾರ್ಥನಾನ ಮಾತಾಡಿಸ್ಬೇಡ ಅಂತ ಹೇಳಿದ್ದು ಬೇರೆ ಯಾವ ದುರುದ್ದೇಶದಿಂದನೂ ಅಲ್ಲ. ಪ್ರಾರ್ಥನಾ ಅಂಜಲಿ ಮೇಲೆ ನಿನ್ನ ಹತ್ರ ಚಾಡಿ ಹೇಳಿದ್ಲು ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಬೇಜಾರಾಯ್ತು. ಇವರಿಬ್ರು ಎಷ್ಟು ಕ್ಲೋಸ್ ಆಗಿದ್ರು, ಒಂದು ಕಾಸ್ಮೆಟಿಕ್ಸ್ಗೋಸ್ಕರ ಪ್ರಾರ್ಥನಾ ಅಂಜಲಿನ ಏನೇನೋ ಅಂದ್ಬಿಟ್ಲಲ್ಲ ಅಂತ.
ಯಾರು ಯಾರನ್ನೂ ಏನೂ ಅಂದಿಲ್ಲ. ಅಂದ್ರು ಅಂದ್ರು ಅನ್ಕೊಂಡು ನೀವು ಮೂರ್ ಜನನು ಮಾತಾಡ್ತಿಲ್ಲ. ಅವ್ರು ಬುದ್ಧಿವಂತರು, ಒಬ್ರಿಗೊಬ್ರು ಗೊತ್ತಿಲ್ದಂಗೆ ತಂದಿಟ್ಬಿಟ್ಟು ಹೋದ್ರು. ಇಲ್ಲಿ ನೀವು ಮೂರ್ ಜನ ಒಬ್ರಿಗೊಬ್ರು ದ್ವೇಷ ಮಾಡ್ಕೊಂಡು ಬದುಕ್ತಿದ್ದೀರಾ. ಜೊತೆಗೆ ನನ್ಗೆ ನೆಮ್ಮದಿನೂ ಕೊಡ್ತಾ ಇಲ್ಲ. ಆಫೀಸಲ್ಲೆಲ್ಲ ನನಗೆ ಇದೇ ತಲೆಯಲ್ಲಿ ಓಡ್ತಿರುತ್ತೆ, ಎಷ್ಟು ಚೆನ್ನಾಗಿದ್ರು ಮನೆಯವರೆಲ್ಲ, ಈಗ ಯಾಕೆ ಹೀಗಾಯ್ತು ಅಂತ. ಇವಳು ನೋಡಿದ್ರೆ ನನಗೇನು ಗೊತ್ತಿಲ್ಲ ರೀ ಅಂತಾಳೆ, ನೀನ್ ನೋಡಿದ್ರೆ ನನಗೇನು ಗೊತ್ತು ಅಂತೀಯ. ಅದಕ್ಕೆ ನಾನು ಮೊನ್ನೆ ಆಫೀಸಿಂದ ಸೀದಾ ಅಂಜಲಿ ಮನೆಗೆ ಹೋಗಿ ಅವಳನ್ನು ಮಾತಾಡ್ಸ್ಕೊಂಡು ಬಂದಿದ್ದೀನಿ. ಅಮ್ಮನ ಹತ್ರ ಈ ವಿಚಾರ ಹೇಳ್ಬೇಡ ಅಂತ ನಾನೇ ಹೇಳ್ದೆ.
ಹೌದಾ?
ಹ್ಮ್.
ಅಲ್ಲ, ಶಾರದಾ ಚಿಕ್ಕಮ್ಮಂಗೆ ನಮ್ಮ ಕುಟುಂಬದ ಮೇಲೆ ಏನ್ ದ್ವೇಷ ಆತೆ? ಅವ್ರು ಯಾಕೆ ಈ ರೀತಿ ಎಲ್ಲ ಮಾಡಿದ್ರು? ಅದೇ ನನಗೂ ಗೊತ್ತಾಗ್ತಿಲ್ಲ ಪ್ರಾರ್ಥನಾ. ನನಗೆ ಇವತ್ತಿಗೂ ಈ ಕ್ಷಣಕ್ಕೂ ಅವಳು ಆ ರೀತಿ ಎಲ್ಲ ಮಾಡಿದಾಳೆ ಅಂದ್ರೆ ನಂಬಕ್ಕೆ ಆಗ್ತಾ ಇಲ್ಲ. ನಿಮ್ಮ ಮಾವ ಮೊದ್ಲಿಂದಾನು ಹೇಳ್ತಾನೆ ಇದ್ರು, ಅದೇನೋ ಅವ್ರಿಗೆ ಅವಳು ಕಂಡ್ರೆ ಆಗಲ್ಲ ಅಂತ ನಾನು ಇಗ್ನೋರ್ ಮಾಡ್ಕೊಂಡು ಸುಮ್ಮನೆ ಇದ್ದೆ. ಆದ್ರೆ ಈಗ ಪ್ರಜ್ವಲ್ ಹೇಳೋದ್ ನೋಡಿದ್ರೆ ನಿಜಕ್ಕೂ ನನಗೆ ನಂಬಕ್ಕೆ ಆಗ್ತಾ ಇಲ್ಲ.
ಇನ್ನು ಎಷ್ಟು ಅಂತ ನಂಬಿಸ್ಬೇಕಮ್ಮ ನಿನ್ನ? ಇಲ್ಲೇ ಸತ್ಯ ಕಣ್ಮುಂದೆನೆ ಕಾಣ್ತಾ ಇಲ್ವಾ? ಒಬ್ರಿಗೊಬ್ರು ಗೊತ್ತಿಲ್ದಂಗೆ ಎಲ್ರಿಗೂ ಬತ್ತೆ ಇಟ್ಟು ಹೋಗಿರೋದು.
ಹೌದು ಅಣ್ಣ, ಅಪ್ಪ ಹೇಳ್ತಿದ್ದಿದ್ದೆ ಸರಿ ಅನ್ಸುತ್ತೆ. ಚಿಕ್ಕಮ್ಮನ ಇನ್ಮೇಲೆ ಯಾವುದೇ ಕಾರಣಕ್ಕೂ ನಂಬಾರ್ದು. ಓಹೋ, ಸಾಕ್ ಸುಮ್ನಿರೆ. ಅವನೇನೋ ಹೇಳ್ದ, ಇವಳು ಕೇಳಿದ್ಲು. ಯಾವುದೇ ಕಾರಣಕ್ಕೂ ನಂಬಾರ್ದಂತೆ. ಯಾರ್ ತಪ್ಪು ಮಾಡಲ್ಲ? ನೀನ್ ಮಾಡಲ್ವಾ, ನಾನ್ ಮಾಡಲ್ವಾ, ಇವನ್ ಮಾಡಲ್ವಾ, ಪ್ರಾರ್ಥನಾ ಮಾಡಲ್ವಾ? ಎಲ್ರು ಮಾಡೇ ಮಾಡ್ತಾರೆ. ಏನೋ ಗೊತ್ತಿಲ್ಲದೆ ಏನೋ ನಡ್ ನಡ್ದಿರ್ಬೋದು. ಹಾಗಂತ ಅವಳು ಸರಿ ಇಲ್ಲ ಅನ್ಬಿಟ್ಟು ನಾವು ಹೇಳಕ್ಕಾಗುತ್ತಾ ಹೇಳು?
ಅಮ್ಮ, ನಿನಗೆ ತಲೆ ಕೆಟ್ಟಿದ್ಯೇನಮ್ಮ? ಸತ್ಯನ ಒಪ್ಕೊಳ್ಳೋ ಶಕ್ತಿ ಇಲ್ಲ ಅಂತ ಹೇಳು. ಅದನ್ ಬಿಟ್ಟು ಅಂಜಲಿಗೆ ಯಾಕೆ ಬೈತಾ ಇದೀಯ ನೀನು?
ನನಗ್ಯಾಕೋ ಸತ್ಯ ಒಪ್ಕೊಳಕ್ ಭಯ. ನನ್ನ ತಂಗಿ ಆ ರೀತಿ ಮಾಡೋಳಲ್ಲ ಅಂತ ಹೇಳ್ತಾ ಇದ್ದೀನಿ.
ನಾವು ಅದನ್ನೇ ಹೇಳ್ತಾ ಇರೋದು, ನಿನ್ ತಂಗಿನೇ ಮಾಡಿರೋದು ಅಂತ.
ಹೌದಾ? ಅದಕ್ಕೆ ಸಾಕ್ಷಿ ಏನು?
ಸಾಕ್ಷಿ ಏನು ಅಂತ ಕೇಳ್ತೀಯಲ್ಲಮ್ಮ, ಇಷ್ಟೋ ತನಕ ಎಲ್ಲ ಸಾಕ್ಷಿನೂ ಹೇಳಿಲ್ವಾ?
ನೀವೇ ಹುಟ್ಟಿಸ್ಕೊಂಡು ಹೇಳ್ತಾ ಇರ್ಬೋದು.
ಓ, ಅಂದ್ರೆ ನಿನ್ ಮಾತಿನ ಅರ್ಥ ಏನು? ನಾನು ಅಂಜಲಿ ಮನೆಗೆ ಹೋಗಿ ಇನ್ನು ಎರಡು ದಿನ ಬಿಟ್ಕೊಂಡು ನಮ್ಮ ಮನೆಗೆ ಬಂದಾಗ ಅಮ್ಮನ ಎದುರುಗಡೆ ಶಾರದಾ ಚಿಕ್ಕಮ್ಮ ಹೇಳಿದ್ರು ಅಂತ ಹೇಳು ಅಂತ ನಾನು ಅವಳಿಗೆ ಹೇಳ್ಕೊಟ್ಟಿದ್ದೀನಿ ಅಂತನಾ?
ಅಮ್ಮ, ಅಣ್ಣ ಹೇಳ್ತಾರದ್ ನಿಜ. ನೀನ್ ಯಾಕಮ್ಮ ಅದನ್ನ ಒಪ್ಕೊಳ್ತಾನೆ ಇಲ್ಲ? ಅತ್ತೆ, ಅವ್ರು ಇಷ್ಟೆಲ್ಲ ಮಾಡಿ ಹೋಗಿದ್ದಾರೆ, ಆದ್ರೂ ಇನ್ನೂ ನೀವು ಅವರನ್ನೇ ನಂಬ್ತಾ ಇದ್ದೀರಲ್ಲ. ನನಗೆ ಕಣ್ಣೆದುರುಗಡೆ ಸಾಕ್ಷಿ ಬೇಕು, ಅವಾಗ್ಲೇ ನಾನು ನಂಬೋದು. ಯಾರ್ಯಾರು ಹೇಳಿಕೆ ಮಾತುಗಳನ್ನೆಲ್ಲ ನಾನು ನಂಬಲ್ಲ. ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸ್ ನೋಡ್ಬೇಕು ಅಂತ ಹೇಳಲ್ವಾ?
ಸರಿ, ನೀನ್ ನಂಬಬೇಕು ಅಂದ್ರೆ ಏನ್ ಮಾಡ್ಬೇಕಿವಾಗ?
ನಿಜವಾಗ್ಲೂ ಶಾರದಾ ಆ ರೀತಿ ಮಾಡಿದಾಳೆ ಅಂತ ನಾನು ನಂಬಬೇಕು ಅಂದ್ರೆ ಅವಳ ಬಾಯಿಂದನೇ ನಾನು ಎಲ್ಲಾ ಮಾತುಗಳನ್ನು ಕೇಳಬೇಕು, ಆವಾಗಲೇ ನಾನು ನಂಬೋದು. ಅಲ್ಲಿವರೆಗೂ ನಾನು ಯಾರನ್ನೂ ನಂಬಲ್ಲ. ಮಗ, ಸೊಸೆ, ಮಗಳು ಎಷ್ಟೇ ಹೇಳಿದ್ರು ಸುಮತಿ ಅವ್ರ ಮೂರ್ ಜನದ ಮಾತನ್ನ ಕೇಳೋದೇ ಇಲ್ಲ.
ಸರಿ, ನಿನ್ ಮುಂದೆ ಹೇಳಿದ್ರೆ ನೀನ್ ನಂಬ್ತೀಯಾ?
ಹಾ.
ಸರಿ, ಹಾಗಿದ್ರೆ ಒಂದ್ ಕೆಲಸ ಮಾಡೋಣ. ಹೇಗೋ ಈ ತಿಂಗಳು ನಿಂದು ಅಪ್ಪಂದು ವೆಡ್ಡಿಂಗ್ ಆನಿವರ್ಸರಿ ಇದೆ. ಆನಿವರ್ಸರಿಗೆ ಅಂತ ಫೋನ್ ಮಾಡಿ ನಾನೇ ಶಾರದಾ ಚಿಕ್ಕಮ್ಮನ್ನ ಮನೆಗೆ ಕರಿತೀನಿ. ಅವಾಗ ನಿನಗೆ ಗೊತ್ತಾಗುತ್ತೆ.
ಹೌದಣ್ಣ, ಒಳ್ಳೆ ಐಡಿಯಾ. ಆದ್ರೆ ಇಲ್ಲಿ ಇನ್ನೂ ಒಂದು ವಿಷಯ ಇದೆ. ಈಗ ಶಾರದಾ ಚಿಕ್ಕಮ್ಮನ ಪ್ರಕಾರ ನಾನು, ನೀನು, ಅತ್ತೆ, ನಾನು ಮಾತಾಡ್ತಾ ಇಲ್ಲ ಅಲ್ವಾ? ಅವ್ರು ಬಂದಾಗ್ಲೂ ನಾವು ಮೂರು ಜನ ಒಬ್ರಿಗೊಬ್ರು ಕಂಡ್ರೆ ಆಗಲ್ವೇನೋ ಅನ್ನೋ ತರ ನಟಿಸ್ಬೇಕು. ಅವಾಗ ಅವ್ರಿಗೆ ಯಾವ ಡೌಟು ಬರಲ್ಲ.
ಹೌದು, ಪ್ರಾರ್ಥನಾ ಹೇಳ್ತಿರೋದು ಸರಿ. ಈ ಷರತ್ತಿಗೆ ನೀನು ಒಪ್ಪೋದಾದ್ರೆ ಸಾಕ್ಷಿ ಸಮೇತ ನಾನು ಶಾರದಾ ಚಿಕ್ಕಮ್ಮನ್ನ ನಿನ್ ಮುಂದೆ ತಗೊಂಬಂದು ನಿಲ್ಲಿಸ್ತೀನಿ. ಏನಂತೀಯಮ್ಮ?
ಆಯ್ತು, ಅವಳ ಮುಂದೆ ನಾನು ಪ್ರಾರ್ಥನಾನ ಮಾತಾಡಿಸ್ಬಾರ್ದು. ಅಂಜಲಿನ ಜಾಸ್ತಿ ಹೊಗಳ್ತಾ ಇರಬೇಕು, ಯಾವಾಗ್ಲೂ ಮಗಳು ಮಗಳು ಅಂತಿರ್ಬೇಕು ಅಷ್ಟೇ ತಾನೇ?
ಹೌದು.
ನಾನು ಅದಕ್ಕೆನ ಮಾತಾಡಿಸ್ಬಾರ್ದು, ಅಮ್ಮನ ಹತ್ರ ಅದಕ್ಕೆ ಬಗ್ಗೆ ಚಾಡಿ ಹೇಳ್ಬೇಕು.
ಹೌದು, ಪ್ರಾರ್ಥನಾ ನಿಮ್ಮಿಬ್ಬರ ಬಗ್ಗೆ ನನ್ನ ಹತ್ರ ಚಾಡಿ ಹೇಳ್ತಾಳೆ, ಅದು ಅವ್ರ ಎದುರುಗಡೆ ಮಾತ್ರ.
ಸರಿ ಆಯ್ತು, ಇದನ್ನು ನೋಡೇ ಬಿಡೋಣ.
ನಾನು ಪ್ರಾರ್ಥನಾ ಮಾತಾಡ್ತಿರ್ಬೇಕಾದ್ರೆ ಚಿಕ್ಕಮ್ಮ ಎಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಾರೆ, ಏನ್ ಮಾಡ್ತಾರೆ ಅನ್ನೋದನ್ನ ನೀವಿಬ್ರು ಅಬ್ಸರ್ವ್ ಮಾಡಬೇಕು. ಹಾಗೆ ನೀವಿಬ್ರು ಮಾತಾಡ್ಕೊಂಡಾಗ ನಾವಿಬ್ರು ಅಬ್ಸರ್ವ್ ಮಾಡ್ತೀವಿ ಅವ್ರನ್ನ.
ಆಯ್ತು ಕಣೋ.
ಆದ್ರೆ ಇದು ಯಾವ ವಿಚಾರನೂ ಅಪ್ಪಂಗೆ ಗೊತ್ತಾಗ್ಬಾರ್ದು. ಅಪ್ಪಂಗೆ ಗೊತ್ತಾದ್ರೆ ಅವ್ರನ್ನ ಈ ಮನೆ ಕಾಲಿಡಕ್ಕೂ ಅಪ್ಪ ಬಿಡಲ್ಲ.
ಹೌದಣ್ಣ, ಅದಂತೂ ನಿಜ. ಒಟ್ನಲ್ಲಿ ಎಲ್ಲರೂ ಸೇರ್ಕೊಂಡು ನನ್ನ ತಂಗಿ ಮೇಲೆ ಅಪವಾದ ಹೊರಿಸಿದ್ದೀರ. ಸರಿ ಬಿಡಿ. ಅತ್ತೆ ಎಷ್ಟೇ ಹೇಳಿದ್ರು ನಮ್ಮ ಮಾತು ನಂಬ್ತಾನೆ ಇಲ್ವಲ್ಲ.
ಪ್ರಾರ್ಥನಾ, ಇದಕ್ಕೆ ನೀನು ತಲೆ ಕೆಡ್ಸ್ಕೊಂಡು ಕುತ್ಕೋಬೇಡ. ಯಾರ್ಯಾರಿಗೆ ಯಾವ್ಯಾವ ಸತ್ಯ ಯಾವ್ಯಾವಾಗ ಗೊತ್ತಾಗ್ಬೇಕೋ ಆವಾಗಲೇ ಗೊತ್ತಾಗೋದು. ನೀವು ಆರಾಮಾಗಿರಿ.
ಹೌದು ಅದಕ್ಕೆ ಅಣ್ಣ ಹೇಳಿದ್ ನಿಜ. ನಾವು ಕೂಡ ತಪ್ಪು ಮಾಡಿದ್ವಿ ಅಂತ ನನ್ಗಿವಾಗ ಅನ್ನಿಸ್ತಿದೆ. ನಾವಿಬ್ರು ಮೊದಲು ಎಷ್ಟು ಕ್ಲೋಸ್ ಆಗಿದ್ವಿ. ಅವ್ರು ಏನೋ ಒಂದು ಮಾತಂದ್ರು ಅಂತ ನಾನು ನಿಮ್ಮನ್ನ ಮಾತಾಡ್ಸೋದ್ ಬಿಟ್ಬಿಟ್ಟೆ, ನೀವು ನನ್ನ ಮಾತಾಡ್ಸೋದ್ ಬಿಟ್ರಿ. ನೀವೇನು ಅಂತ ನನಗೆ ಗೊತ್ತಿತ್ತು, ನಾನೇನು ಅಂತ ನಿಮಗೆ ಗೊತ್ತಿದ್ದೆ ಅಲ್ವಾ? ನಾವಿಬ್ರು ಮಾತಾಡ್ಕೊಂಡಿದ್ರೆ ಶಾರದಾ ಚಿಕ್ಕಮ್ಮ ಇದ್ದಾಗ್ಲೇ ಈ ಸಮಸ್ಯೆನ ಬಗೆಹರಿಸ್ಬೋದಾಗಿತ್ತು. ಆವಾಗಲೇ ಅವ್ರಿಗೆ ಗೊತ್ತಾಗ್ತಿತ್ತು ನಮ್ಮಿಬ್ರಲ್ಲಿ ಎಂತ ಬಾಂಡಿಂಗ್ ಇದೆ ಅಂತ.
ಒಂಥರಕ್ಕಿದು ಒಳ್ಳೇದಾಯ್ತು ಅಂತಾನೆ ಅನ್ಕೋ ಅಂಜಲಿ. ಆದ್ರೆ ಒಂದು ಮಾತಂತೂ ನಿಜ, ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅಪ್ಪ ಅಮ್ಮಂಗೆ ಏನು ಗಿಫ್ಟ್ ಕೊಡಬೇಕು ಅಂತ ನೀನು ಪ್ರಾರ್ಥನಾ ತೀರ್ಮಾನ ಮಾಡಿ ನಾವು ಮೂರು ಜನನೂ ಹೋಗಿ ತಗೊಂಡ್ ಬರೋಣ. ಶಾರದಾ ಚಿಕ್ಕಮ್ಮ ಬಂದ್ಮೇಲಂತೂ ಶಾಪಿಂಗ್ ಹೋಗೋದು ಬೇಡ. ಯಾಕೆ ಹೇಳು? ಈ ಸರಿನೂ ಏನಾದರೂ ಬಂದ್ರೆ ನಮಗೂ ಏನು ತಗೊಳಕ್ ಬಿಡದೆ ಎಲ್ಲ ಅವರೇ ಬಡದ್ ಬಾಚ್ಕೊಂಡು ಹೋಗ್ತಾರೆ.
ಅದೇನೋ ನಿಜ. ಅತ್ತಿಗೆ, ನೀವು ಮಾಡೋ ಜೀರಾ ರೈಸು ದಾಲು ನನಗೆ ತುಂಬಾ ಇಷ್ಟ. ಇವತ್ತು ನೀವು ನನಗೆ ಅದನ್ನೇ ಮಾಡ್ಕೊಡ್ತೀರಾ? ಅಯ್ಯೋ, ಅದಕ್ಕೇನಂತೆ, ಇನ್ನೂ ಏನ್ ಬೇಕೋ ಕೇಳು, ಈಗಲೇ ಹೋಗಿ ಎಲ್ಲ ತಯಾರಿ ಮಾಡ್ಕೋತೀನಿ.
ಹ್ಮ್ ಅತ್ತಿಗೆ ನಾದಿನಿನಂತೂ ಒಂದು ಮಾಡಿದ್ದಾಯ್ತು, ಇನ್ನು ಅಮ್ಮ ಮಗಳು ಅತ್ತೆ ಸೊಸೆನ ಒಂದು ಮಾಡಬೇಕು.
ನೋಡ್ದಲ್ವಾ ಫ್ರೆಂಡ್ಸ್, ಇವತ್ತಿನ ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.